ಸಾಮಾನ್ಯವಾಗಿ ವಾಹನಗಳು ರಸ್ತೆ ಮೇಲೆ ಹೋಗೋದನ್ನ ನೋಡಿರ್ತೀರ, ಆದ್ರೆ ಇಲ್ಲೊಬ್ಬ ಮಹಿಳೆ ಕಾರು ಓಡಿಸಿದ್ದು ಎಲ್ಲಿ ಗೊತ್ತಾ? ಆಕೆಯ ಹುಚ್ಚಾಟಕ್ಕೆ ಅಲ್ಲಿದ್ದ ಜನ ಕೂಡ ಪೆಚ್ಚು ಬಿದ್ದಿತ್ತು. ಅಷ್ಟಕ್ಕೂ ಆ ಮಹಿಳೆ ಮಾಡಿರೋ ರಂಪಾಟ ಏನು ನೋಡಿ.
ರೈಲ್ವೆ ಟ್ರ್ಯಾಕ್ ಮೇಲೆ ಇದೇನ್ ಕಾರ್ ಓಡ್ತಿದಿಲ್ಲ ಅಂತ ನೀವು ಶಾಕ್ ಆಗ್ಬೇಡಿ. ಇದು ಯಾವುದೋ ಸರ್ಕಸ್ ಅಲ್ಲ, ದುರಹಂಕಾರಿ ಮಹಿಳೆಯೊಬ್ಬಳ ವರ್ತನೆ ಇದು. ರಸ್ತೆಯಲ್ಲಿ ಕಾರ್ ಓಡಿಸೋದ್ ಬಿಟ್ಟು ರೈಲ್ವೆ ಟ್ರ್ಯಾಕ್ ಮೇಲೆ ಓಡಿಸಿ ಅತಿರೇಕ ಮೆರೆದಿದ್ದಾಳೆ. ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್, ಮಹಿಳೆ ಹುಚ್ಚಾಟಕ್ಕೆ ಜನರು ಶಾಕ್. ಎಣ್ಣೆ ಏಟಲ್ಲಿ Telangana ದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರು ಹುಚ್ಚಾಟ ಮೆರೆದಿದ್ದಾಳೆ. ಓಮಿಕಾ ಸೋನಿ ಎಂಬಾಕೆ ಫುಲ್ ಟೈಟ್ ಆಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆ ಹುಚ್ಚಾಟಕ್ಕೆ ಹತ್ತು ಹದಿನೈದು ರೈಲುಗಳನ್ನ ಬಂದ್ ಮಾಡಬೇಕಾಯಿತು. ಕೆಲ ರೈಲುಗಳನ್ನ ಬೇರೆ ಮಾರ್ಗಕ್ಕೆ ಬದಲಾಯಿಸಬೇಕಾಯಿತು. ಹೈದರಾಬಾದ್ನ ಶಂಕರಪಲ್ಲಿಯ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆಯ ಹುಚ್ಚಾಟ ಕಂಡು ಜನ ದಂಗಾದ್ರು. ರೈಲ್ವೆ ಸಿಬ್ಬಂದಿ ಈಕೆಯನ್ನು ತಡೆಯೋದಕ್ಕೆ ಯತ್ನಿಸಿದ್ರು. ಆದ್ರೂ ಕೂಡ ಇವಳು ಕ್ಯಾರೆ ಎಂದಿಲ್ಲ. ಕಾರ್ ನಿಲ್ಲಿಸದೆ ಸ್ಪೀಡ್ ಆಗಿ ಡ್ರೈವ್ ಮಾಡಿಕೊಂಡು ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದ್ದಾಳೆ. ಕೊನೆಗೂ ಸ್ಥಳೀಯರು ರೈಲ್ವೆ ಸಿಬ್ಬಂದಿ ಕಾರ್ನ ನಿಲ್ಲಿಸಿ ಕಿರಿಕ್ ಲೇಡಿಯನ್ನ ವಶಕ್ಕೆ ಪಡೆದರು. ಇಷ್ಟೆಲ್ಲ ಆದ್ಮೇಲೂ ಈ ಕಿರಾತಕಿ ರೈಲ್ವೆ ಸಿಬ್ಬಂದಿ ಮೇಲೆ ಕೂಗಾಡಿದಾಳೆ. ಕಾರನ್ನ ವಶಕ್ಕೆ ಪಡೆದುಕೊಂಡಿರುವ ರೈಲ್ವೆ ಅಧಿಕಾರಿಗಳು ತನಿಖೆ ಮುಂದುವರೆಸಿದ್ದಾರೆ. ಅದಕ್ಕೆ ಹೇಳೋದು ಕಂಠಪೂರ್ತಿ ಕುಡಿಬಾರದು ಅಂತ. Bureau report, Republic Kannada.
ಸಾಮಾನ್ಯವಾಗಿ ವಾಹನಗಳು ರಸ್ತೆ ಮೇಲೆ ಹೋಗೋದನ್ನ ನೋಡಿರ್ತೀರ, ಆದ್ರೆ ಇಲ್ಲೊಬ್ಬ ಮಹಿಳೆ ಕಾರು ಓಡಿಸಿದ್ದು ಎಲ್ಲಿ ಗೊತ್ತಾ? ಆಕೆಯ ಹುಚ್ಚಾಟಕ್ಕೆ ಅಲ್ಲಿದ್ದ ಜನ ಕೂಡ ಪೆಚ್ಚು ಬಿದ್ದಿತ್ತು. ಅಷ್ಟಕ್ಕೂ ಆ ಮಹಿಳೆ ಮಾಡಿರೋ ರಂಪಾಟ ಏನು ನೋಡಿ.
ರೈಲ್ವೆ ಟ್ರ್ಯಾಕ್ ಮೇಲೆ ಇದೇನ್ ಕಾರ್ ಓಡ್ತಿದಿಲ್ಲ ಅಂತ ನೀವು ಶಾಕ್ ಆಗ್ಬೇಡಿ. ಇದು ಯಾವುದೋ ಸರ್ಕಸ್ ಅಲ್ಲ, ದುರಹಂಕಾರಿ ಮಹಿಳೆಯೊಬ್ಬಳ ವರ್ತನೆ ಇದು. ರಸ್ತೆಯಲ್ಲಿ ಕಾರ್ ಓಡಿಸೋದ್ ಬಿಟ್ಟು ರೈಲ್ವೆ ಟ್ರ್ಯಾಕ್ ಮೇಲೆ ಓಡಿಸಿ ಅತಿರೇಕ ಮೆರೆದಿದ್ದಾಳೆ. ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್, ಮಹಿಳೆ ಹುಚ್ಚಾಟಕ್ಕೆ ಜನರು ಶಾಕ್. ಎಣ್ಣೆ ಏಟಲ್ಲಿ Telangana ದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರು ಹುಚ್ಚಾಟ ಮೆರೆದಿದ್ದಾಳೆ. ಓಮಿಕಾ ಸೋನಿ ಎಂಬಾಕೆ ಫುಲ್ ಟೈಟ್ ಆಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆ ಹುಚ್ಚಾಟಕ್ಕೆ ಹತ್ತು ಹದಿನೈದು ರೈಲುಗಳನ್ನ ಬಂದ್ ಮಾಡಬೇಕಾಯಿತು. ಕೆಲ ರೈಲುಗಳನ್ನ ಬೇರೆ ಮಾರ್ಗಕ್ಕೆ ಬದಲಾಯಿಸಬೇಕಾಯಿತು. ಹೈದರಾಬಾದ್ನ ಶಂಕರಪಲ್ಲಿಯ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆಯ ಹುಚ್ಚಾಟ ಕಂಡು ಜನ ದಂಗಾದ್ರು. ರೈಲ್ವೆ ಸಿಬ್ಬಂದಿ ಈಕೆಯನ್ನು ತಡೆಯೋದಕ್ಕೆ ಯತ್ನಿಸಿದ್ರು. ಆದ್ರೂ ಕೂಡ ಇವಳು ಕ್ಯಾರೆ ಎಂದಿಲ್ಲ. ಕಾರ್ ನಿಲ್ಲಿಸದೆ ಸ್ಪೀಡ್ ಆಗಿ ಡ್ರೈವ್ ಮಾಡಿಕೊಂಡು ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದ್ದಾಳೆ. ಕೊನೆಗೂ ಸ್ಥಳೀಯರು ರೈಲ್ವೆ ಸಿಬ್ಬಂದಿ ಕಾರ್ನ ನಿಲ್ಲಿಸಿ ಕಿರಿಕ್ ಲೇಡಿಯನ್ನ ವಶಕ್ಕೆ ಪಡೆದರು.
ಇಷ್ಟೆಲ್ಲ ಆದ್ಮೇಲೂ ಈ ಕಿರಾತಕಿ ರೈಲ್ವೆ ಸಿಬ್ಬಂದಿ ಮೇಲೆ ಕೂಗಾಡಿದಾಳೆ. ಕಾರನ್ನ ವಶಕ್ಕೆ ಪಡೆದುಕೊಂಡಿರುವ ರೈಲ್ವೆ ಅಧಿಕಾರಿಗಳು ತನಿಖೆ ಮುಂದುವರೆಸಿದ್ದಾರೆ. ಅದಕ್ಕೆ ಹೇಳೋದು ಕಂಠಪೂರ್ತಿ ಕುಡಿಬಾರದು ಅಂತ. Bureau report, Republic Kannada.
ಸಾಮಾನ್ಯವಾಗಿ ವಾಹನಗಳು ರಸ್ತೆ ಮೇಲೆ ಹೋಗೋದನ್ನ ನೋಡಿರ್ತೀರ, ಆದ್ರೆ ಇಲ್ಲೊಬ್ಬ ಮಹಿಳೆ ಕಾರು ಓಡಿಸಿದ್ದು ಎಲ್ಲಿ ಗೊತ್ತಾ? ಆಕೆಯ ಹುಚ್ಚಾಟಕ್ಕೆ ಅಲ್ಲಿದ್ದ ಜನ ಕೂಡ ಪೆಚ್ಚಿ ಬಿದ್ದಿತ್ತು. ಅಷ್ಟಕ್ಕೂ ಆ ಮಹಿಳೆ ಮಾಡಿರೋ ರಂಪಾಟ ಏನು ನೋಡಿ.
ರೈಲ್ವೆ ಟ್ರ್ಯಾಕ್ ಮೇಲೆ ಇದೇನ್ ಕಾರ್ ಓಡ್ತಿದಿಲ್ಲ ಅಂತ ನೀವು ಶಾಕ್ ಆಗ್ಬೇಡಿ. ಇದು ಯಾವ್ದೋ ಸರ್ಕಸ್ ಅಲ್ಲ, ದುರಹಂಕಾರಿ ಮಹಿಳೆಯೊಬ್ಬಳ ವರ್ತನೆ ಇದು. ರಸ್ತೆಯಲ್ಲಿ ಕಾರ್ ಓಡಿಸೋದ್ ಬಿಟ್ಟು ರೈಲ್ವೆ ಟ್ರ್ಯಾಕ್ ಮೇಲೆ ಓಡಿಸಿ ಅತಿರೇಕ ಮೆರೆದಿದ್ದಾಳೆ. ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್, ಮಹಿಳೆ ಹುಚ್ಚಾಟಕ್ಕೆ ಜನರು ಶಾಕ್. ಎಣ್ಣೆ ಏಟಲ್ಲಿ Telangana ದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರು ಹುಚ್ಚಾಟ ಮೆರೆದಿದ್ದಾಳೆ. ಓಮಿಕಾ ಸೋನಿ ಎಂಬಾಕೆ ಫುಲ್ ಟೈಟ್ ಆಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆ ಹುಚ್ಚಾಟಕ್ಕೆ ಹತ್ತು ಹದಿನೈದು ರೈಲುಗಳನ್ನ ಬಂದ್ ಮಾಡಬೇಕಾಯ್ತು. ಕೆಲ ರೈಲುಗಳನ್ನ ಬೇರೆ ಮಾರ್ಗಕ್ಕೆ ಬದಲಾಯಿಸಬೇಕಾಯಿತು. ಹೈದರಾಬಾದ್ನ ಶಂಕರಪಲ್ಲಿಯ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆಯ ಹುಚ್ಚಾಟ ಕಂಡು ಜನ ದಂಗಾದ್ರು. ರೈಲ್ವೆ ಸಿಬ್ಬಂದಿ ಈಕೆಯನ್ನು ತಡೆಯೋದಕ್ಕೆ ಯತ್ನಿಸಿದ್ರು. ಆದ್ರೂ ಕೂಡ ಇವಳು ಕ್ಯಾರೆ ಎಂದಿಲ್ಲ. ಕಾರ್ ನಿಲ್ಲಿಸದೆ ಸ್ಪೀಡ್ ಆಗಿ ಡ್ರೈವ್ ಮಾಡಿಕೊಂಡು ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದ್ದಾಳೆ. ಕೊನೆಗೂ ಸ್ಥಳೀಯರು ರೈಲ್ವೆ ಸಿಬ್ಬಂದಿ ಕಾರ್ನ ನಿಲ್ಲಿಸಿ ಕಿರಿಕ್ ಲೇಡಿಯನ್ನ ವಶಕ್ಕೆ ಪಡೆದರು. ಇಷ್ಟೆಲ್ಲ ಆದ್ಮೇಲೂ ಈ ಕಿರಾತಕಿ ರೈಲ್ವೆ ಸಿಬ್ಬಂದಿ ಮೇಲೆ ಕೂಗಾಡಿದಾಳೆ. ಕಾರನ್ನ ವಶಕ್ಕೆ ಪಡೆದುಕೊಂಡಿರುವ ರೈಲ್ವೆ ಅಧಿಕಾರಿಗಳು ತನಿಖೆ ಮುಂದುವರೆಸಿದ್ದಾರೆ. ಅದಕ್ಕೆ ಹೇಳೋದು ಕಂಠಪೂರ್ತಿ ಕುಡಿಬಾರದು ಅಂತ. Bureau report, Republic Kannada.
ಸಾಮಾನ್ಯವಾಗಿ ವಾಹನಗಳು ರಸ್ತೆ ಮೇಲೆ ಹೋಗೋದನ್ನ ನೋಡಿರ್ತೀರ, ಆದ್ರೆ ಇಲ್ಲೊಬ್ಬ ಮಹಿಳೆ ಕಾರು ಓಡಿಸಿದ್ದು ಎಲ್ಲಿ ಗೊತ್ತಾ? ಆಕೆಯ ಹುಚ್ಚಾಟಕ್ಕೆ ಅಲ್ಲಿದ್ದ ಜನ ಕೂಡ ಪೆಚ್ಚಿ ಬಿದ್ದಿತ್ತು. ಅಷ್ಟಕ್ಕೂ ಆ ಮಹಿಳೆ ಮಾಡಿರೋ ರಂಪಾಟ ಏನು ನೋಡಿ.
ರೈಲ್ವೆ ಟ್ರ್ಯಾಕ್ ಮೇಲೆ ಇದೇನ್ ಕಾರ್ ಓಡ್ತಿದಿಲ್ಲ ಅಂತ ನೀವು ಶಾಕ್ ಆಗ್ಬೇಡಿ. ಇದು ಯಾವ್ದೋ ಸರ್ಕಸ್ ಅಲ್ಲ, ದುರಹಂಕಾರಿ ಮಹಿಳೆಯೊಬ್ಬಳ ವರ್ತನೆ ಇದು. ರಸ್ತೆಯಲ್ಲಿ ಕಾರ್ ಓಡಿಸೋದ್ ಬಿಟ್ಟು ರೈಲ್ವೆ ಟ್ರ್ಯಾಕ್ ಮೇಲೆ ಓಡಿಸಿ ಅತಿರೇಕ ಮೆರೆದಿದ್ದಾಳೆ. ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್, ಮಹಿಳೆ ಹುಚ್ಚಾಟಕ್ಕೆ ಜನರು ಶಾಕ್. ಎಣ್ಣೆ ಏಟಲ್ಲಿ Telangana ದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರು ಹುಚ್ಚಾಟ ಮೆರೆದಿದ್ದಾಳೆ. ಓಮಿಕಾ ಸೋನಿ ಎಂಬಾಕೆ ಫುಲ್ ಟೈಟ್ ಆಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆ ಹುಚ್ಚಾಟಕ್ಕೆ ಹತ್ತು ಹದಿನೈದು ರೈಲುಗಳನ್ನ ಬಂದ್ ಮಾಡಬೇಕಾಯ್ತು. ಕೆಲ ರೈಲುಗಳನ್ನ ಬೇರೆ ಮಾರ್ಗಕ್ಕೆ ಬದಲಾಯಿಸಬೇಕಾಯಿತು.
ಹೈದರಾಬಾದ್ನ ಶಂಕರಪಲ್ಲಿಯ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆಯ ಹುಚ್ಚಾಟ ಕಂಡು ಜನ ದಂಗಾದ್ರು. ರೈಲ್ವೆ ಸಿಬ್ಬಂದಿ ಈಕೆಯನ್ನು ತಡೆಯೋದಕ್ಕೆ ಯತ್ನಿಸಿದ್ರು. ಆದ್ರೂ ಕೂಡ ಇವಳು ಕ್ಯಾರೆ ಎಂದಿಲ್ಲ. ಕಾರ್ ನಿಲ್ಲಿಸದೆ ಸ್ಪೀಡ್ ಆಗಿ ಡ್ರೈವ್ ಮಾಡಿಕೊಂಡು ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದ್ದಾಳೆ. ಕೊನೆಗೂ ಸ್ಥಳೀಯರು ರೈಲ್ವೆ ಸಿಬ್ಬಂದಿ ಕಾರ್ನ ನಿಲ್ಲಿಸಿ ಕಿರಿಕ್ ಲೇಡಿಯನ್ನ ವಶಕ್ಕೆ ಪಡೆದರು. ಇಷ್ಟೆಲ್ಲ ಆದ್ಮೇಲೂ ಈ ಕಿರಾತಕಿ ರೈಲ್ವೆ ಸಿಬ್ಬಂದಿ ಮೇಲೆ ಕೂಗಾಡಿದಾಳೆ. ಕಾರನ್ನ ವಶಕ್ಕೆ ಪಡೆದುಕೊಂಡಿರುವ ರೈಲ್ವೆ ಅಧಿಕಾರಿಗಳು ತನಿಖೆ ಮುಂದುವರೆಸಿದ್ದಾರೆ. ಅದಕ್ಕೆ ಹೇಳೋದು ಕಂಠ ಪೂರ್ತಿ ಕುಡಿಬಾರದು ಅಂತ. Bureau report, Republic Kannada.
ಸಾಮಾನ್ಯವಾಗಿ ವಾಹನಗಳು ರಸ್ತೆ ಮೇಲೆ ಹೋಗೋದನ್ನ ನೋಡಿರ್ತೀರ, ಆದ್ರೆ ಇಲ್ಲೊಬ್ಬ ಮಹಿಳೆ ಕಾರ್ ಓಡಿಸಿದ್ದು ಎಲ್ಲಿ ಗೊತ್ತಾ? ಆಕೆಯ ಹುಚ್ಚಾಟಕ್ಕೆ ಅಲ್ಲಿದ್ದ ಜನ ಕೂಡ ಬೆಚ್ಚಿ ಬಿದ್ದಿತ್ತು. ಅಷ್ಟಕ್ಕೂ ಆ ಮಹಿಳೆ ಮಾಡಿರೋ ರಂಪಾಟ ಏನು ನೋಡಿ.
ರೈಲ್ವೆ ಟ್ರ್ಯಾಕ್ ಮೇಲೆ ಇದೇನ್ ಕಾರ್ ಓಡ್ತಿದಿಲ್ಲ ಅಂತ ನೀವು ಶಾಕ್ ಆಗ್ಬೇಡಿ. ಇದು ಯಾವ್ದೋ ಸರ್ಕಸ್ ಅಲ್ಲ, ದುರಹಂಕಾರಿ ಮಹಿಳೆಯೊಬ್ಬಳ ವರ್ತನೆ ಇದು. ರಸ್ತೆಯಲ್ಲಿ ಕಾರ್ ಓಡಿಸೋದ್ ಬಿಟ್ಟು ರೈಲ್ವೆ ಟ್ರ್ಯಾಕ್ ಮೇಲೆ ಓಡಿಸಿ ಅತಿರೇಕ ಮೆರೆದಿದ್ದಾಳೆ. ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್, ಮಹಿಳೆ ಹುಚ್ಚಾಟಕ್ಕೆ ಜನರು ಶಾಕ್. ಎಣ್ಣೆ ಏಟಲ್ಲಿ Telangana ದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬಳು ಹುಚ್ಚಾಟ ಮೆರೆದಿದ್ದಾಳೆ. ಭೂಮಿಕಾ ಸೋನಿ ಎಂಬಾಕೆ ಫುಲ್ ಟೈಟ್ ಆಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆ ಹುಚ್ಚಾಟಕ್ಕೆ ಹತ್ತು ಹದಿನೈದು ರೈಲುಗಳನ್ನ ಬಂದ್ ಮಾಡಬೇಕಾಯ್ತು. ಕೆಲ ರೈಲುಗಳನ್ನ ಬೇರೆ ಮಾರ್ಗಕ್ಕೆ ಬದಲಾಯಿಸಬೇಕಾಯಿತು. ಹೈದರಾಬಾದ್ನ ಶಂಕರಪಲ್ಲಿಯ ರೈಲ್ವೆ ಟ್ರ್ಯಾಕ್ ಮೇಲೆ ಕಾರ್ ಡ್ರೈವ್ ಮಾಡಿದ್ದಾಳೆ. ಈಕೆಯ ಹುಚ್ಚಾಟ ಕಂಡು ಜನ ದಂಗಾದ್ರು. ರೈಲ್ವೆ ಸಿಬ್ಬಂದಿ ಈಕೆಯನ್ನು ತಡೆಯೋದಕ್ಕೆ ಯತ್ನಿಸಿದ್ರು. ಆದ್ರೂ ಕೂಡ ಇವಳು ಕ್ಯಾರೆ ಎಂದಿಲ್ಲ. ಕಾರ್ ನಿಲ್ಲಿಸದೆ ಸ್ಪೀಡ್ ಆಗಿ ಡ್ರೈವ್ ಮಾಡಿಕೊಂಡು ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದ್ದಾಳೆ. ಕೊನೆಗೂ ಸ್ಥಳೀಯರು ರೈಲ್ವೆ ಸಿಬ್ಬಂದಿ ಕಾರ್ನ ನಿಲ್ಲಿಸಿ ಕಿರಿಕ್ ಲೇಡಿಯನ್ನ ವಶಕ್ಕೆ ಪಡೆದರು. ಇಷ್ಟೆಲ್ಲ ಆದ್ಮೇಲೂ ಈ ಕಿರಾತಕಿ ರೈಲ್ವೆ ಸಿಬ್ಬಂದಿ ಮೇಲೆ ಕೂಗಾಡಿದಾಳೆ. ಕಾರನ್ನ ವಶಕ್ಕೆ ಪಡೆದುಕೊಂಡಿರುವ ರೈಲ್ವೆ ಅಧಿಕಾರಿಗಳು ತನಿಖೆ ಮುಂದುವರೆಸಿದ್ದಾರೆ. ಅದಕ್ಕೆ ಹೇಳೋದು ಕಂಠ ಪೂರ್ತಿ ಕುಡಿಬಾರದು ಅಂತ.